ಕರುನಾಡಿನ ಗುರುಗಳಿಗೆ, ಹಿರಿಯರಿಗೆ, ವಿದ್ಯಾರ್ಥಿಗಳಿಗೆ ನಮಸ್ತೆ. ಗುರುಗಳ ಮಾರ್ಗದರ್ಶನ, ಹಿರಿಯರ ಆಶೀರ್ವಾದ, ವಿದ್ಯಾರ್ಥಿಗಳ ಬೆಂಬಲ ಸದಾ ನಮ್ಮ ಮೇಲಿರಲಿ ಅಂತ ತಿಳ್ಕೊಂಡು ಕೇಳ್ಕೊತೀವಿ. ಸೊ ಇವತ್ತಿನ ಈ ವಿಡಿಯೋದಲ್ಲಿ labour card scholarship ಯೋಜನೆಯನ್ನು ಕರೆದಿರುವಂಥದ್ದು. ಸೊ ಕಾರ್ಮಿಕ ಮಕ್ಕಳ ಸ್ಕಾಲರ್ಶಿಪ್ಗೆ ಅರ್ಜಿ ಆಹ್ವಾನ ಮಾಡಿರುವಂಥದ್ದು. ಸೊ ಅದರ ಬಗ್ಗೆ ಸಂಪೂರ್ಣ ಮಾಹಿತಿನ ಈ ವಿಡಿಯೋದಲ್ಲಿ ನೋಡೋಣ. ದಯವಿಟ್ಟು ನಾವು ವಿನಂತಿ ಮಾಡಿ ಕೇಳ್ಕೊಳ್ಳೋದು ಒಂದೇ, ಏನಪ್ಪ ಅಂದರೆ ಒಂದು ಐದು ನಿಮಿಷ ನೀವು ಸಮಯವನ್ನು ತೆಗೆದು ಈ ವಿಡಿಯೋ ನೋಡಿದ್ದೇ ಆದಲ್ಲಿ, ಸೊ ಹಿರಿಯರು ವಿಡಿಯೋ ನೋಡ್ತಾ ಇದ್ದರೆ ಮಕ್ಕಳ ಭವಿಷ್ಯ ಇರತಕ್ಕಂಥದ್ದು. ಸೊ ಅಮೌಂಟ ನಿಮ್ಮ ವಿದ್ಯಾರ್ಥಿ ನಿಮ್ಮ ಮಕ್ಕಳಿಗೆ ಒಂದು ಸ್ಕಾಲರ್ಶಿಪ್ ಬರುತ್ತೆ. ಸೊ ಅದು ನಿಮ್ಮ ಸಂಪೂರ್ಣ ಮಾಹಿತಿ ತಿಳ್ಕೊಬೋದು. ಹಿರಿಯರು, ಅಣ್ಣಂದಿರು ನೋಡ್ತಾ ಇದ್ದರೆ ದಯವಿಟ್ಟು ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ, ನಿಮಗೆ ವಿಡಿಯೋ ತುಂಬ ಉಪಯುಕ್ತ ಆಗಿರುವಂಥದ್ದು. ಸೊ ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಇನ್ನೂ ಯಾರು ನಮ್ಮ all in one channel subscribe ಮಾಡ್ಕೊಂಡು ತಪ್ಪದೆ subscribe ಮಾಡ್ಕೊರಿ. ಸೊ ಏನಕ್ಕಪ್ಪ ಅಂದರೆ ನಮ್ಮ channel ಮುಖಾಂತರ ನಿಮ್ಗೆ ಸಾಕಷ್ಟು ಮಾಹಿತಿಯನ್ನು ತಿಳಿಸ್ಕೊಡ್ತಿರ್ತೀವಿ. ರೈತರಿಗೆ ಉಪಯುಕ್ತ ಆಗುವಂಥ ಗೌರ್ಮೆಂಟ್ ಯೋಜನೆಗಳು, ವಿದ್ಯಾರ್ಥಿಗಳು ಉಪಯುಕ್ತ ಆಗಿರುವಂಥ ಒಂದು ಸರ್ಕಾರದ ಯೋಜನೆಗಳಾಗಿರ್ಬೋದು, ಮತ್ತು ಎಕ್ಸಾಮ್ ಸ್ಟಡೀಸ್ ಬಗ್ಗೆ ತಿಳಿಸ್ಕೊಡ್ತಾ ಇರ್ತೀವಿ. ಸೊ ಇವತ್ತಿನ ಈ ವಿಡಿಯೋ ಕಾರ್ಮಿಕ ಮಕ್ಕಳ ಸ್ಕಾಲರ್ಶಿಪ್ ಅರ್ಜಿ ಆಹ್ವಾನ ಮಾಡಿರುವಂಥದ್ದು. ಸೊ ಇದು ಒಂದನೇ ತರಗತಿಯಿಂದ ಒಂದನೇ ತರಗತಿಯಿಂದ ಬರ್ತದ ಅರ್ಜಿನ ಸಲ್ಲಿಸ್ಬೋದು. ಸೊ ಆದ ಕಾರಣ ನಾನು ಹೇಳೋದೊಂದೇ, ಕೊನೆ ತನಕ ನೋಡಿಕೊಂಡು ನಿಮ್ಮ ಮಕ್ಕಳು ಒಂದನೇ ತರಗತಿಯಿಂದ degree, medical, engineer, diploma, I T I, B Ed, so any one ಓದ್ತಿರ್ತಾರಲ್ಲ, so ಅಂಥ ವಿದ್ಯಾರ್ಥಿಗಳಿಗೆ ಇದು ಅರ್ಜಿನ ಕರೆದಿರ್ತಾರೆ. ಸೊ ಅಂತ ಎಲ್ಲರೂ ಅರ್ಜಿನ ಸಲ್ಲಿಸ್ಬೋದು ಒಂದನೇ ತರಗತಿಯಿಂದ. ಸೊ ಪ್ರತಿಯೊಂದು ತರಗತಿಯಲ್ಲಿ ಅಮೌಂಟ್ ಇಂತಿಷ್ಟು ಅಂತ ಫಿಕ್ಸ್ ಮಾಡಿದ್ದಾರೆ. ಸೊ ಎಷ್ಟು ಅಮೌಂಟ್, ಯಾವ ಥರ ಅಪ್ಲಿಕೇಶನ್ ಸಲ್ಲಿಸಬೇಕು, ಸೊ ಇದ್ರ ಕೊನೆಯ ದಿನಾಂಕ ಏನು, ಎಲ್ಲವೂ ಬಿಡಿ ಬಿಡಿಯಾಗಿ ಮಾಹಿತಿನ ನೋಡ್ತಾ ಬರೋಣ. ಸೊ ಇಲ್ಲಿ ನೋಡ್ಬೋದು ನೀವು ಫೋಟೋದಲ್ಲಿ. ಸೊ ಇಲ್ಲಿ ಹಿರಿಯರಿದ್ದಾರಲ್ಲ, ಸೊ ಇವ್ರು ನೋಡ್ಬೋದು ಕಟ್ಟಡವನ್ನು ಕಟ್ಟುವಂಥ ಕಾರ್ಮಿಕರು, ಅವ್ರ ಕಾಲಲ್ಲಿ ಚಪ್ಪಲಿ ಇಲ್ಲ. ಸೊ ಎಷ್ಟು ಕಷ್ಟಪಟ್ಟು ಒಂದು ವರ್ಕನ್ನು ಮಾಡ್ತಿರ್ತಾರೆ. ಸೊ ಇಂಥ ತಂದೆ ತಾಯಂದಿರು ಕಷ್ಟಪಡ್ತಿರ್ತಾರೆ. ಸೊ ಅವರಿಗೆ ಸರ್ಕಾರ ಅಮೌಂಟನ್ನು ಕೊಡ್ತಾ ಇದೆ. ಅಂಥ ಮಕ್ಕಳು ಉದ್ಯೋಗನ ಪಡ್ಕೊಳ್ಳೋಕ್ಕೆ ಒಂದು ಒಳ್ಳೆಯದನ್ನು ಸ್ಕೂಲ್ ಕಲೀಲಿ ಅನ್ನೋಕ್ಕೋಸ್ಕರ ಸರ್ಕಾರದೊಂದು ಆಶೆ ಆಗಿರುವಂಥ. ಸೊ ತಾಯಂದಿರು ನೋಡ್ಬೋದು ಎಷ್ಟು ಕಷ್ಟವನ್ನು ಪಡ್ತಿದ್ದಾರೆ. ಸೊ ಇಲ್ಲಿ ಲೇಬರ್ ಇರ್ತಕ್ಕಂತಹ ಕಾರ್ಡ್ ಹೊಂದಿರುವಂಥ ಅಭ್ಯರ್ಥಿಗಳ ಮಕ್ಕಳ ಭವಿಷ್ಯ ನಿಮ್ಮ ಕೈಯಲ್ಲಿದೆ. ಸೊ ಆದ ಕಾರಣ ನಾನು ಕೇಳ್ಕೊಳ್ಳೋದು ಒಂದೇ, ಇದರ ಸದುಪಯೋಗನ ಎಲ್ಲರೂ ಪಡ್ಕೊಳ್ಳಿ. ಸೊ ರಾಜ್ಯ ಸರ್ಕಾರ ಏನು ಮಾಡಿದೆಪ್ಪ ಅಂದರೆ ವಿದ್ಯಾರ್ಥಿಗಳ ಒಂದು ಉನ್ನತ ಶಿಕ್ಷಣ ಕಲ್ಪಿಸಿಕೊಡೋಗೋಸ್ಕರವಾಗಿ, ಅಂದರೆ ಇನ್ನೂ ಸಾಕಷ್ಟು ಓದಲಿ. ಅಂದರೆ ಈಗ ಕೆಲವು ಏನಾಗುತ್ತೆ ಅಂದರೆ ಲೇಬರ್ ಮಕ್ಕಳು ಇರ್ತಾರಲ್ಲ, ಸೊ ಆ ಕಾರ್ಮಿಕ ಮಕ್ಕಳು ಏನಾಗಿರ್ತಾರೆ ಅಂದರೆ ಹಣದ ಕೊರತೆಯಿಂದ ಅವ್ರು ಏನು ಮಾಡಿಬಿಡ್ತಾರೆ, ತಂದೆಯವರು ತಾಯಂದಿರು ನಮ್ಮ ಜೊತೆನೇ ವರ್ಕ್ ಮಾಡೋಕ್ಕೆ ಬನ್ನಿ ಅಂತ ತಿಳ್ಕೊಂಡು ಕರ್ಕೊಂಡು ಹೋಗ್ಬಿಡ್ತಾರೆ. ಸೊ ಹಣ ಇರೋದಿಲ್ಲ. ಸೊ ಆ ಥರ ಆಗಬಾರ್ದು. ಸೊ ಆ ಥರ ಇನ್ ಯಾರೂ ವಿದ್ಯಾಭ್ಯಾಸದಿಂದ ವಂಚಿತರಾಗಬಾರ್ದು ಅಂತ ತಿಳ್ಕೊಂಡು ಸರ್ಕಾರ ಈ ಸ್ಕಾಲರ್ಶಿಪ್ ಯೋಜನೆಯನ್ನು ತಂದಿರುವಂಥದ್ದು. ಒಂದನೇ ತರಗತಿಯಿಂದ ಎಲ್ಲವೂ ಮಾಹಿತಿನ ನೋಡ್ತಾ ಬರೋಣ. ಪ್ರತಿಯೊಂದೊಂದು ತರಗತಿ ಇಂತಿಷ್ಟು ಅಮೌಂಟ್ ಅಂತ ತಿಳ್ಕೊಂಡು ಏನು ಮಾಡಿದಪ್ಪ ಅಂದರೆ ರಾಜ್ಯ ಸರ್ಕಾರ ನಿಗದಿ ಮಾಡಿರುವಂಥದ್ದು. ಸೊ ಈ ವಿದ್ಯಾರ್ಥಿ ವೇತನದ ಬಗ್ಗೆ ಸೊ ನೀವು ತಿಳ್ಕೊಂಡಿದ್ದೆ ಅದಲ್ಲಿ ನಿಮಗೆ ಇದರ ಸಂಪೂರ್ಣ ಮಾಹಿತಿ ಗೊತ್ತಾಗುತ್ತೆ. ಮತ್ತು ನಿಮ್ಮ ಜೊತೆ ಇರ್ತಕ್ಕಂಥ ಫ್ರೆಂಡ್ಸು ಮತ್ತು ರಿಲೇಷನ್ಸು ಎನಿವನ್ ಇರ್ತಾರೆ. ಸೊ ಕಾರ್ಮಿಕ ಕಾರ್ಡ್ ಯಾರು ತೆಗ್ಸಿಲ್ಲಲ್ಲ, ಸೊ ಅದು ಕೂಡ ನಿಮ್ಮ ಒಂದು ನಮ್ಮ ವಿಡಿಯೋದ ಮುಖಾಂತರ ನಾವು ತಿಳಿಸಿದ್ದೀವಿ. ಸೊ ಅದು ಕೂಡ ನಿಮಗೆ ಲಿಂಕನ್ನು ಕೊಡ್ತೀನಿ, ಅದು ಕೂಡ ನೀವು ನೋಡ್ಬೋದು. ಮತ್ತು ಇಲ್ಲಿ ಆನ್ಲೈನ್ ಮುಖಾಂತರ ಅರ್ಜಿನ ಸಲ್ಲಿಸ್ತೀನಿ ಅಂತ ಅಭ್ಯರ್ಥಿಗಳಿಗೆ ನಾವು ಕಮೆಂಟ್ ಬಾಕ್ಸಲ್ಲಿ ಅಲ್ಲಿ ಕೂಡ ನೀವು ಲಿಂಕನ್ನು ಕೊಟ್ಟಿದ್ದೀನಿ. ಸೊ ಅಲ್ಲಿಂದ ಕೂಡ ನೀವು ಅರ್ಜಿನ ಸಲ್ಲಿಸ್ಬೋದು. ಸೊ labour card ಇದು ಯಾವುದು ಏನು ಏನಪ್ಪ ಅಂದರೆ ಇದು ಕಲಿಕಾ ಭಾಗ್ಯ ಯೋಜನೆ ಅಂತ ಇರ್ತಕ್ಕಂಥದ್ದು. ಸರ್ಕಾರ ನಿಗದಿ ಮಾಡಿರುವಂಥ ಯೋಜನೆ ಯಾವುದಂದರೆ ಕಲಿಕಾ ಭಾಗ್ಯ ಯೋಜನೆ ಅಡಿಯಲ್ಲಿ ಏನಪ್ಪ ಅಂದರೆ ವಾರ್ಷಿಕವಾಗಿ ಅಂದರೆ ಪ್ರತಿಭಾವಂತ ವಿದ್ಯಾರ್ಥಿಗಳು ಇರ್ತಾರೆ. ಸೊ ಅವ್ರು ಕಲಿಬೇಕಂತ ಆಸಕ್ತಿ ಇರುತ್ತೆ, ಹಣದ ಕೊರತೆ ಇರುತ್ತೆ. ಸೊ ಅಂಥವ್ರಿಗೆ ಉಪಯುಕ್ತ ಆಗಲಿ ಅಂತ ಈ ಒಂದು labour card ಯೋಜನೆ ಅಂತ ಜಾರಿಗೆ ಬಂದಿರುವಂಥದ್ದು. ಸೊ ಮತ್ತು ಇನ್ನೊಂದು ಏನಪ್ಪ ಅಂದರೆ labour card ಮೇಲೆ ಒಟ್ಟು ಹತ್ತೊಂಬತ್ತು ಯೋಜನೆಗಳು ಇರ್ತಕ್ಕಂಥದ್ದು. ಸೊ ನೀವು ಮೊಬೈಲ್ ಮುಖಾಂತರ ಏನೇನೋ ಸರ್ಚ್ ಮಾಡ್ತಿರ್ತಾರೆ, ಜಸ್ಟ್ ವಿದ್ಯಾರ್ಥಿಗಳು ನೋಡ್ತಾ ಇದ್ದರೆ ಮತ್ತು ತಂದೆ ತಂದೆ ತಾಯಂದಿರು ಅಕ್ಕಂದಿರು ಯಾರೇ ವಿಡಿಯೋ ನೋಡಲಿ, ಸೊ ಗೂಗಲ್ಗೆ ಬನ್ನಿ, ಗೂಗಲ್ ಬಂದು labour card ಫುಲ್ ಇನ್ಫಾರ್ಮೇಷನ್ ಅಂತ ಹೊಡೀರಿ. ಬೇಡ ಅಂದರೆ labour card ಸವಲತ್ತುಗಳು ಅಂತ ಹೊಡೀರಿ. ಒಟ್ಟು ಹತ್ತೊಂಬತ್ತು ಸವಲತ್ತುಗಳು ಅಲ್ಲಿ ಬರ್ತವೆ. ಒಂದು ಮದುವೆಗಾಗಿರ್ಬೋದು, ಮತ್ತು ಮನೇಲಿ ತೀರ್ಕೊಂಡ್ರೆ ಐವತ್ತು ಸಾವಿರ ಅಮೌಂಟ್ ಬರ್ತಕ್ಕಂಥದ್ದು. ಸೊ ನಿಮ್ಮಲ್ಲಿ ಮನೆ ಮದುವೆ ಆಗಿದ್ದೆ ಅದ್ರಲ್ಲಿ ಅವರಿಗೆ ಐವತ್ತು ಸಾವಿರ ಬರ್ತಕ್ಕಂಥದ್ದು. ಐದು ಲಕ್ಷದವರೆಗೂ ನಿಮ್ಮ ಮನೆಯಲ್ಲಿ ಇರ್ತಕ್ಕಂತಹ ಆರೋಗ್ಯಕ್ಕೆ ಯಾರೋ ಕೆಡ್ಸ್ಕೊಂಡಿರ್ತಾರಲ್ಲ, ಕೆಟ್ಟಿರುತ್ತಲ್ಲ, ಸೊ ಅಂಥ ಹಾಸ್ಪಿಟ್ಲಿಗೆ ಹೋಗೋಕ್ಕೆ ಕೂಡ ಖರ್ಚನ್ನು ಕೊಡ್ತಾ ಇರುವಂಥದ್ದು. ಸೊ ಅದು ನೀವು ಹೋಗಿ ಅಲ್ಲಿ ಚೆಕ್ ಮಾಡ್ಕೊಂಡು ನೋಡ್ಕೊಳ್ಳಿ. ದಯವಿಟ್ಟು ಸರ್ಚ್ ಮಾಡಿ ನೋಡ್ಕೊತ ಬನ್ನಿ, ನಿಮ್ಮ ತಂದೆ ತಾಯಿಗಳು ತುಂಬ ಉಪಯುಕ್ತ ಆಗ್ತದೆ. ನೀವು ಸರ್ಚ್ ಮಾಡಿ ಅವ್ರಿಗೆ ಈ ಥರ ಈ ಥರ ಇದೆ ಅಂತ ಹೇಳ್ಕೊಂಡು ಹೇಳ್ಕೊಟ್ಟಿದ್ದೆ ಅದಲ್ಲಿ. ಸೊ ಒಂದು ಕುಟುಂಬಕ್ಕೆ ಹತ್ತು ಸಾವಿರ ಐವತ್ತು ಸಾವಿರ ಬೇಡ, ಒಂದು ಐದು ನೂರು ರು ಬಂದರೂ ಕೂಡ ಅದು ಒಂದು ಒಂದು ದಿನದ ಖರ್ಚು ಸಾಗುತ್ತೆ. ಸೊ ಕಟ್ಟಡ ಕಾರ್ಮಿಕರ ಮಕ್ಕಳು ನೋಡ್ಬೋದು ಎಷ್ಟು ಕಷ್ಟ ಇರುತ್ತೆ ಅಂದರೆ, ತಂದೆ ಕೆಲವೊಬ್ಬರು ಐದು ಆರು ಅಂತಸ್ತಿನ ಮೇಲ್ಗಡೆ ಅದು ಸೈಡ್ ಇರುತ್ತಲ್ಲ, ಗೋಡೆಗೆ ಪೇಂಟನ್ನು ಹಚ್ತಿರ್ತಾರೆ, ಬಿದ್ದರೆ ಏನು ಪರಿಸ್ಥಿತಿ. ಇಲ್ಲಿ ನೋಡ್ಬೋದು ವರ್ಕನ್ನು ಹೆಂಗೆ ಮಾಡ್ತಾಯಿದ್ದಾರೆ. ಸೊ ಅದು ನೋಡಿದ ತಕ್ಷಣ ಒಂಥರ ಅಯ್ಯೋ ಅನಿಸ್ಬಿಡುತ್ತೆ. ಸೊ ಬನ್ನಿ, ಜಾಸ್ತಿ ಮಾತಾಡೋದು ಬೇಡ, ವಿದ್ಯಾರ್ಥಿ ವೇತನದ ಮೊತ್ತದ ಬಗ್ಗೆ ನೋಡ್ಕೊತ ಹೋಗೋಣ. ಇದಾದ ತಕ್ಷಣ ದಾಖಲಾತಿಗಳು ಏನು ಬೇಕು ಒಂದೊಂದಾಗಿ ಸ್ಟೆಪ್ ಬೈ ಸ್ಟೆಪ್ ನೋಡ್ತಾ ಹೋಗೋಣ. ಸೊ ಯಾರು ಬೇಸರ ಮಾಡ್ಕೋಬೇಡಿ, ಕೊನೆ ತನಕ ನೋಡ್ಕೊಳ್ಳಿ, ಬಹಳ ಉಪಯುಕ್ತ ಆಗಿರುವಂಥ ಮಾಹಿತಿ ಅದು. ಸೊ ಒಂದರಿಂದ ನಾಲ್ಕನೇ ತರಗತಿವರೆಗೂ ಓದ್ತಾ ಇರುವಂಥ ಮಕ್ಕಳು, ಸೊ ನಿಮ್ಮ ಮನೆಯಲ್ಲಿ ಒಂದನೇ ತರಗತಿಯಿಂದ ನಾಲ್ಕನೇ ತರಗತಿವರೆಗೂ ಓದ್ತಿದ್ರೆ ಸೊ ಅವರು ಕೂಡ ಅರ್ಜಿನ ಸಲ್ಲಿಸ್ಬೋದು. ಅವ್ರಿಗೆ ಎಷ್ಟು ಅಮೌಂಟ್ ಬರುತ್ತೆ ಅಂದರೆ ಎಂಟು ಸಾವಿರ ರು ಬರುತ್ತೆ. ಸೊ ಕೆಲವೊಂದು ಕಡೆ ಏನಾಗಿದೆಯಪ್ಪ ಅಂದರೆ ಒಂದು ಸಾವಿರ ಅಮೌಂಟ್ ಅಂತ ಫಸ್ಟ್ ಇತ್ತು. ಸೊ ಇವಾಗಿನ ಈ ವರದಿ ಪ್ರಕಾರ ಏನಾಗಿದೆ ಅಂದರೆ ಎಂಟು ಸಾವಿರ ಅಮೌಂಟನ್ನು ಫಿಕ್ಸ್ ಮಾಡಿದ್ದಾರೆ. ಸೊ ಈ ಅಮೌಂಟ್ ಫಿಕ್ಸು ಅಥವಾ ಈ ಅಮೌಂಟ್ ಫಿಕ್ಸು ಇನ್ನೂ ಗೊಂದಲದ ಇರ್ತಾ ಇದೆ ನಿಮಗೆ ಓಪನ್ ಆಗಿ ಹೇಳಬೇಕಂದ್ರೆ. ಸೊ ಇಲ್ಲಿ ಎಂಟು ಸಾವಿರ ಅಂತ ಈ ಹೊಸದ ನೀವು ಅಪ್ಡೇಟನ್ನು ಅನೌನ್ಸ್ ಮಾಡಿದ್ದಾರೆ. ಸೊ ಐದರಿಂದ ಎಂಟನೇ ತರಗತಿ ವಿದ್ಯಾರ್ಥಿಗಳು, ಸೊ ಐದನೇ ತರಗತಿಯಿಂದ ಎಂಟನೇ ತರಗತಿ ವಿದ್ಯಾರ್ಥಿ, ಸೊ ಈ ತರಗತಿಯಲ್ಲಿ ಓದ್ತಕ್ಕಂಥ ಅಭ್ಯರ್ಥಿಗಳು ವಿದ್ಯಾರ್ಥಿಗಳಿಗೆ ಯಾವುದೇ ಮೊಬೈಲ್ ಇರೋದಿಲ್ಲ, ಇವ್ರಿಗೆ ಗೊತ್ತಿರೋದಿಲ್ಲ.
ವಿಡಿಯೋ ನೋಡ್ತಾ ಏನಂತ ಅಕ್ಕಂದಿರು, ಅಣ್ಣಂದಿರು, ತಂದೆಂದಿರು ನೀವೇ ಇದರ ಅವರ ಸದುಪಯೋಗನ ಸಾರಿ ಅವರ ಅಪ್ಲಿಕೇಶನ್ನ ನೀವು ಸಲ್ಲಿಸಬೇಕಾಗ್ತದೆ. ಸೊ ಐದರಿಂದ ಎಂಟನೇ ತರಗತಿ ಮಕ್ಕಳು ಹನ್ನೆರಡು ಸಾವಿರರು ಅವರಿಗೆ ಬರ್ತಕ್ಕಂಥದ್ದು. ಸೊ ನೆಕ್ಸ್ಟ್ ಇಲ್ಲಿ ಒಂಬತ್ತರಿಂದ ಹತ್ತನೇ ತರಗತಿಯ ಮಕ್ಕಳು, ಅವರು ಈ ಒಂಬತ್ತನೇ ತರಗತಿಯಿಂದ ಏನಿದಾರಲ್ಲ, ಸೊ ಒಂಬತ್ತನೇ ತರಗತಿಯಿಂದ ಹತ್ತನೇ ತರಗತಿಯ ಮಕ್ಕಳು ಅವ್ರಿಗೆ ಎಷ್ಟು ಅಮೌಂಟ್ ಬರುತ್ತಪ್ಪ ಅಂದರೆ ಹದಿನೈದು ಸಾವಿರರು ಅಮೌಂಟನ್ನು ಬರ್ತಕ್ಕಂಥದ್ದು. ಸೊ ಇಲ್ಲಿ ಈ ಮಾಹಿತಿ ಸುಳ್ಳಲ್ಲ, ನಿಜ ಇರ್ತಕ್ಕಂಥದ್ದು. ಸೊ ಆಗಲೇ ಹೇಳ್ತಿದ್ದೀನಲ್ಲ, ಏನೇನು ಸರ್ಚ್ ಮಾಡ್ತಿರ್ತಾರೆ ನಿಮ್ಮ ಮೊಬೈಲಲ್ಲಿ ನೀವು ಸರ್ಚ್ ಮಾಡ್ಕೊಂಡಿದ್ದೆ ಅದಲ್ಲಿ ಎಲ್ಲ ಮಾಹಿತಿಯೂ ಕೂಡ ನಿಮ್ಮ ಮೊಬೈಲಲ್ಲಿ ನೀವೇ ಕಣ್ಣಾರೆ ಕಂಡು ನೋಡ್ಬೋದು. ಸೊ ಇನ್ನು ಪ್ರಥಮ ಪಿ ಯು ಸಿ ಓದ್ತಾ ಇರೋ, ದ್ವಿತೀಯ ಪಿ ಯು ಸಿ ಓದ್ತಾ ಇರುವಂಥ ಅಭ್ಯರ್ಥಿಗಳು, ಸೊ ಎಲ್ಲರೂ ಹಾಕ್ಬೋದು, ಪುರುಷರಾಗಿರ್ಬೋದು, ಮಹಿಳೆಯರಾಗಿರ್ಬೋದು. So S C S T any one ಏನೂ ಇಲ್ಲ, ಇದಕ್ಕೆ ಒಂದೇ ಒಂದು ಇರ್ತಕ್ಕಂಥದ್ದು. ಸೊ labour card ಹೊಂದಿರುವಂಥ ಮಕ್ಕಳು, ಸೊ ನಿಮ್ಮ ತಂದೆ ಏನ ನೋಂದಣಿ ಸಂಖ್ಯೆ ಇರುತ್ತಲ್ಲ, ಸೊ ಅವ್ರು ಹೊಂದಿರೋದು ಎಲ್ಲರೂ ಅರ್ಜಿನ ಸಲ್ಲಿಸ್ಬೋದು ಒಂದನೇ ತರಗತಿಯಿಂದ ಎರಡನೇ ತರಗತಿ. ಸೊ ಎಷ್ಟು ಜನ ಅರ್ಜಿನ ಸಲ್ಲಿಸ್ಬೋದು ಅಂದರೆ ಒಂದು ಕುಟುಂಬದಲ್ಲಿ ಇಬ್ಬರು ಮಾ ಒಬ್ಬರು ಅಥವಾ ಇಬ್ಬರು ಅರ್ಜಿ ಮಾತ್ರ ಇದು ಇದು ಯೋಜನೆ ಬಂದು ನಿಮಗೆ ತಲುಪುತ್ತೆ. ಸೊ ಇಲ್ಲಿ ಪಿ ಯು ಸಿ ಓದ್ತಾ ಇರುವಂಥ ಅಭ್ಯರ್ಥಿಗಳು ಇಪ್ಪತ್ತು ಸಾವಿರ ಅಮೌಂಟ್ ಬರ್ತಕ್ಕಂಥದ್ದು. ಇಪ್ಪತ್ತು ಸಾವಿರ ಅಂದರೆ ಸುಮ್ಮನೆ ಅಲ್ಲ. ಸೊ ಓದೋಕೆ ಏನಾದ್ರು ಅವರು ತೊಗೊಳ್ಳೋದಕ್ಕೆ ಅಂದರೆ ಏನೋ ಬುಕ್ಸ್ ತೊಗೋಬೇಕು ನೋಡು, ಏನೋ ಒಂದು ಡ್ರೀಮ್ ಇರುತ್ತೆ ಅವರು ತೊಗೋಬೇಕು ಅಂತ ತಿಳ್ಕೊಂಡು, ಸೊ ಅದೆಲ್ಲವೂ ಕೂಡ ಉಪಯುಕ್ತ ಆಗ್ತದೆ. ಸೊ ಪಾಲಿಟೆಕ್ನಿಕ್ ಅಥವಾ ಡಿಪ್ಲೊಮಾ I T I ವಿದ್ಯಾರ್ಥಿಗಳಿಗೆ ಸೊ ಇಲ್ಲಿ ಎಷ್ಟಿದೆ ಅಂದರೆ ನಲ್ವತ್ತು ಸಾವಿರ ಇರ್ತಕ್ಕಂಥದ್ದು. ಎಷ್ಟು ಅಮೌಂಟ? ನಲ್ವತ್ತು ಸಾವಿರರು ಅಮೌಂಟ ಇರ್ತಕ್ಕಂಥದ್ದು. ಡಿಪ್ಲೊಮಾ ಓದ್ತಾ ಇರುವಂಥ ಅಭ್ಯರ್ಥಿಗಳಾಗಿರ್ಬೋದು, I T I ವಿದ್ಯಾರ್ಥಿಗಳಿಗೆ ತುಂಬ ಉಪಯುಕ್ತ ಆಗಿರುವಂಥ. ಸೊ ಎಷ್ಟೋ ಫೀಸನ್ನು ಕಟ್ಟಿರ್ತಾರೆ ಅವರು. ಡಿಪ್ಲೊಮೊ I T I ಅಭ್ಯರ್ಥಿ ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ಫೀಸನ್ನು ಕಟ್ಟಿರ್ತಾರೆ. ಸೊ ಅವ್ರಿಗೆ ಅದು ಫೀಸನ್ನು ರಿಕವರಿ ಮಾಡ್ಕೊಳ್ಳೋವಂಥ ಒಂದು ಸದುಪಯೋಗ, ಒಂದು ಒಳ್ಳೆಯ ಅವಕಾಶ ಅಂತಲೇ ಇಲ್ಲಿ ಹೇಳ್ಬೋದು. ಸೊ ಇಲ್ಲಿ next B S C nursing ಆಗಿರ್ಬೋದು, ಸೊ ಇಲ್ಲಿ ಪ್ಯಾರಾಮೆಡಿಕಲ್ ಆಗಿರ್ಬೋದು. ಸೊ ಈ ಥರ ಓದ್ತಾ ಇರುವಂಥ ಅಭ್ಯರ್ಥಿಗಳಿಗೆ ಇಪ್ಪತ್ತೈದು ಸಾವಿರ ಅಮೌಂಟನ್ನು ಬರ್ತಕ್ಕಂಥದ್ದು. ಸೊ ಇಲ್ಲಿ ಈ ವಿದ್ಯಾರ್ಥಿಗಳಿದಾರಲ್ಲ, ಇಪ್ಪತ್ತೈದು ಸಾವಿರ ಅಮೌಂಟನ್ನು ಇವರು ಪಡ್ಕೋಬೋದು. ಅಂದರೆ ಇದು ಅಪ್ಲಿಕೇಶನ್ ಸಲ್ಲಿಸಿದ್ದೆ ಅದಲ್ಲಿ ಸೊ ಎಲ್ಲರೂ ಇಷ್ಟು ಅಮೌಂಟನ್ನು ಪಡ್ಕೋದು ಅಂದರೆ ಇಂತಿಷ್ಟು ಈ ಸಬ್ಜೆಕ್ಟಿಗೆ ಅಂದರೆ ಇದು ಓದ್ತಾ ಇರುವಂಥ ಅಭ್ಯರ್ಥಿಗೆ ಇಂತಿಷ್ಟದ ಅಮೌಂಟ್ ಅಂತ ಫಿಕ್ಸ್ ಮಾಡಿದ್ದಾರೆ. ಸೊ ಡಿ ಎಡ್ಗೆ ಮೂವತ್ತೈದು ಸಾವಿರ ಅಂತ ಫಿಕ್ಸ್ ಮಾಡಿದ್ದಾರೆ, ಬಿ ಎಡ್ಗೆ ಇಪ್ಪತ್ತೈದು ಸಾವಿರ ಅಂತ ಅಮೌಂಟ ಇಲ್ಲಿ ಫಿಕ್ಸ್ ಮಾಡಿದ್ದಾರೆ. ಅಂದರೆ ಪ್ರತಿಯೊಂದೊಂದಕ್ಕೂ ಒಂದೊಂದು ಅಮೌಂಟನ್ನು ಫಿಕ್ಸ್ ಮಾಡಿದ್ದಾರೆ. ಸೊ ನೀವು ಯಾವುದನ್ನು ಓದ್ತಾ ಇದ್ದೀರಲ್ಲ, ಸೊ ಅದು ಅಮೌಂಟ್ ನಿಮಗೆ ಅನ್ವಯ ಆಗ್ತದೆ. ನೀವು ಪದವಿಯನ್ನು ಓದ್ತಾ ಇರುವಂಥ, ಸೊ ಯಾವುದೇ ಪದವಿ ಇಲ್ಲಿ ಪದವಿ ಓದ್ತಾ ಇರುವಂಥ ಅಭ್ಯರ್ಥಿಗಳಿಗೆ ಮೂವತ್ತು ಸಾವಿರ ಅಂತ ಫಿಕ್ಸ್ ಮಾಡಿದ್ದಾರೆ. ಸೊ ಪದವಿ ಓದ್ತಾ ಇರುವಂಥ ಅಭ್ಯರ್ಥಿಗಳು ಮೂವತ್ತು ಸಾವಿರದವರೆಗೂ ಇಲ್ಲಿ ಅರ್ಜಿನ ಸಲ್ಲಿಸಿ ಇದರ ಅಮೌಂಟನ್ನು ನೀವು ಪಡ್ಕೋಬೋದಾಗಿದೆ. ಸೊ ನೆಕ್ಸ್ಟ್ ಇಲ್ಲಿ labour card ವಿದ್ಯಾರ್ಥಿ ವೇತನ ಇಷ್ಟೊತ್ತನ ಏನು ಮಾಡಿದ್ರಪ್ಪ ಅಂದರೆ ಅಮೌಂಟನ್ನು ನೋಡ್ಕೊಂಡ್ರಿ. ಸೊ ಇಲ್ಲಿ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿ ಸಲ್ಲಿಸಬೇಕು ಅಂದರೆ ಅಗತ್ಯವಿರೋ ದಾಖಲಾತಿಗಳು ಯಾವುವು, ಸೊ ಅಂದರೆ ಅಪ್ಲಿಕೇಶನ್ ಸಲ್ಲಿಸೋದಕ್ಕೆ ಏನೇನು ಡಾಕ್ಯುಮೆಂಟ್ಸ್ ಬೇಕು ಅಂತ ನೋಡಬೇಕು. ಸೊ ಇಲ್ಲಿ ಫಸ್ಟ್ ನಿಮ್ಮ ಮೊಬೈಲ್ ನಂಬರನ್ನು ಇರ್ತಕ್ಕಂಥದ್ದು. ಸೊ ಪ್ರತಿಯೊಬ್ಬರ ಹತ್ರ ಮೊಬೈಲ್ ನಂಬರ್ ಇದ್ದೇ ಇರುತ್ತೆ. ಸೊ ಕಾರ್ಮಿಕ ಕಾರ್ಡ್, labour card ಈ ನೋಂದಣಿ ಸಂಖ್ಯೆ ಅಂದರೆ ಇಲ್ಲಿ ಫಸ್ಟ್ ಮೋಸ್ಟ್ ಇಂಪಾರ್ಟೆಂಟ್ ಕೆಲಸ ಮಾಡ್ತಕ್ಕಂಥದ್ದು ಮಾತ್ರ ಕಾರ್ಮಿಕ ಕಾರ್ಡ್ ಏನಿದೆಯಲ್ಲ, ಸೊ ಇದರ ನೋಂದಣಿ ಸಂಖ್ಯೆಯಲ್ಲಿ ಬೇಕಾಗ್ತದೆ. ಸೊ ಅರ್ಜಿದಾರರ ಆಧಾರ್ ಕಾರ್ಡು ಮತ್ತು ಪೋಷಕರ ಆಧಾರ್ ಕಾರ್ಡ್, ಅಂದರೆ ಇದು ಯಾರ ಹೆಸರಲ್ಲಿ ಕಾರ್ಮಿಕ ಕಾರ್ಡ್ labour card ಇರುತ್ತಲ್ಲ, ಸೊ ಅವರ ಪೋಷಕರ ಆಧಾರ್ ಕಾರ್ಡ್ ಇಲ್ಲಿ ಮೋಸ್ಟ್ ಇಂಪಾರ್ಟೆಂಟ್ ಆಗುತ್ತೆ. ಸೊ ಇಲ್ಲಿ ಪಡಿತರ ಚೀಟಿ, ಜಾತಿ ಆದಾಯ ಪ್ರಮಾಣ ಪತ್ರ, ಇದು ಕೌಂಟ್ ಆಗೋದಿಲ್ಲ, ಬಟ್ ಆದರೂ ಡಾಕ್ಯುಮೆಂಟ್ಸ್ ಜೊತೆ ತೊಗೊತಾರೆ. ಸೊ ಬ್ಯಾಂಕ್ ಪಾಸ್ ಪುಸ್ತಕ ಇಲ್ಲಿ ಬೇಕಾಗ್ತದೆ, ಅಂದರೆ ಅಮೌಂಟನ್ನು ಜಮೆ ಮಾಡೋಕ್ಕೋಸ್ಕರ ಡೈರೆಕ್ಟ್ ನಿಮ್ಮ ಖಾತೆಗೆ ಒಂದು ಅಮೌಂಟನ್ನು ಜಮಾ ಆಗ್ತದೆ. ಸೊ ನೆಕ್ಸ್ಟ್ labour card ವಿದ್ಯಾರ್ಥಿ ವೇತನಕ್ಕೆ ಅರ್ಜಿ ಸಲ್ಲಿಸುವ ಕೊನೆಯ ದಿನಾಂಕ ಅಂತ ನೀವು ನೋಡೋದಾದರೆ ಜನವರಿ ಮೂವತ್ತೊಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇದೆ. ಸೊ ಹೋದ ವರ್ಷ ಟೂ ತೌಸಂಡ್ ಟ್ವೆಂಟಿ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಸಾಲಿನಲ್ಲಿ ಏನಾಗಿತ್ತಂದರೆ ಮತ್ತು ಒಂದು ತಿಂಗಳ ಕಾಲಾವಕಾಶ ಮುಂದೆ ಕೊಟ್ಟಿದ್ದರು. ಸೊ ನೀವು ಕೊಡ್ತಾರೆ ಅಂತ ಹೇಳ್ಕೊಂಡು ನೋಡೋಕೆ ಹೋಗಬೇಡಿ. ಸೊ ಇದು ದಿನಾಂಕ ನಿಮ್ಗೆ ಮೋಸ್ಟ್ ಇಂಪಾರ್ಟೆಂಟ್ ಆಗಿರುವಂಥ, ಇದಕ್ಕೆ ಒಳಗಡೆ ಅರ್ಜಿನ ಸಲ್ಲಿಸಬೇಡಿ. ಏನಕ್ಕಂದರೆ ಒಂದನೇ ತರಗತಿಯಿಂದನೇ ಐದು ಸಾವಿರ, ಎಂಟು ಸಾವಿರ, ಹತ್ತು ಸಾವಿರ ಈ ಥರ ಅಮೌಂಟ್ ಬರ್ತಿರುವಾಗ ಅದು ಸರ್ಕಾರ ಫ್ರೀಯಾಗಿ ಕೊಡ್ತಾರೆ, ಯಾರಪ್ಪನ ಮನೆದು ಏನು ಕೊಡೋದಿಲ್ಲ. ಸೊ ಸರ್ಕಾರ ನಿಮಗೆ ಕೊಡ್ತಾ ಇದೆ ಅಂದ ತಕ್ಷಣ ಏನಕ್ಕೆ ಮಿಸ್ ಮಾಡ್ಕೋಬೇಕು ಹೇಳಿ, ಹೌದಲ್ವಾ? ತಪ್ಪದೆ ಎಲ್ಲರೂ ಸದುಪಯೋಗ ಪಡ್ಕೊಳ್ಳಿ. ಸೊ ಇಲ್ಲಿ ಅರ್ಜಿನ ಸಲ್ಲಿಸಬೇಕು ಅಂದರೆ ಈ ವೆಬ್ಸೈಟ್ ಮುಖಾಂತರ, ಈ ಕಮೆಂಟ್ ಬಾಕ್ಸಲ್ಲಿ ನಾವು ವೆಬ್ಸೈಟನ್ನು ಕೊಟ್ಟು ಹಾಕಿರ್ತೀನಿ ನೋಡಿ. ಸೊ ನೀವು ಕಮೆಂಟ್ ಮುಖಾಂತರ ಸೀದಾ ಕ್ಲಿಕ್ ಮಾಡ್ಕೊಂಡು ಆಟೋಮೆಟಿಕ್ ನಿಮ್ಗೆ ಅಲ್ಲೇ ಕರ್ಕೊಂಡು ಹೋಗ್ಬಿಡುತ್ತೆ. ಸೊ ಅಲ್ಲಿಂದನೇ ಅರ್ಜಿನ ಸಲ್ಲಿಸ್ಬೋದು. ಸೊ ಹಾಕಿದ ತಕ್ಷಣ ನಮ್ದು ಆಗಿದೇನೇ ಇಲ್ವೋ ಅಂತ ಸ್ಟೇಟಸ್ ಚೆಕ್ ಮಾಡೋದು ಹೇಗೆ, ವಿದ್ಯಾರ್ಥಿ ವೇತನ ಸ್ಥಿತಿ ವೇತನ ಅಂದರೆ ಏನಾಗಿದೆ, ಎಂತ ಎಲ್ಲಿ ಬಂದು ಸ್ಟಾಪ್ ಆಗಿದೆ, ಆಗುತ್ತೋ ಇಲ್ವೋ ಅಂತ ತಿಳ್ಕೊಂಡು ಚೆಕ್ ಮಾಡೋಕ್ಕೋಸ್ಕರ ಇದು ಇವೆರಡೂ ವೆಬ್ಸೈಟ್ ಕೂಡ ನಾನು ಕಮೆಂಟ್ ಬಾಕ್ಸಲ್ಲಿ ಹಾಕಿರ್ತೀನಿ. ಸೊ ಆಸಕ್ತ ಅಭ್ಯರ್ಥಿಗಳು ತಪ್ಪದೆ ನೀವು ಕಮೆಂಟ್ ಬಾಕ್ಸ್ ಹೋಗಿ ನೋಡ್ಕೊಳ್ಳಿ. ಇಲ್ಲಿ ಕೊನೆಯ ತನಕ ನೀವು ವಿಡಿಯೋ ನೋಡ್ಕೊಂಡಿದ್ದಿ ನೋಡ್ತಾ ಇದ್ದೀರಿ ಅಂದರೆ ಏನೋ ಒಂದು ಲೈಫಲ್ಲಿ ಸಾಧನೆ ಮಾಡೇ ಮಾಡಿದ್ದೀರಾ, ತಾಳ್ಮೆ ತುಂಬ ನಿಮ್ಮ ಹತ್ರ ಇದೆ. ಸೊ ಒಳ್ಳೆಯದಾಗಲಿ, all the best, thanks for watching. ಕೊನೆಯವರೆಗೂ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಹೃದಯದ ಧನ್ಯವಾದಗಳು.